ನಮಸ್ಕಾರ, ನಾನು Akshatha Pandavapura. Akshatha ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ ಬಾಡುವಾರದಲ್ಲಿ ಸೋಮವಾರ ಸಸ್ಯಾಹಾರ ಕಾರ್ಯಕ್ರಮದಲ್ಲಿ ನಾನು ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತೀನಿ. ನಾನು ಮಡಿಕೆನಲ್ಲಿ ಮಾಡೋದ್ರಿಂದ ರೆಡಿ ರೆಡಿ ರೆಡಿ. ಆಹಾರ ದೇವತೆ ದೇವರು ಭೂಮಿಗೆ ಭೇಟಿ ನೀಡಲು ನಿರ್ಧರಿಸಿದನು. ಅದಕ್ಕೆ ಮೊದಲು ಸ್ಥಳ ಸಮೀಕ್ಷೆ ಮಾಡಲು ದೇವದೂತನನ್ನು ಕಳುಹಿಸಿದನು. ಈ ಭಾನುವಾರ ಬಾಡುವಾರ ಕಾರ್ಯಕ್ರಮನ ಪ್ರಾಯೋಜನೆ ಮಾಡ್ತಾ ಇರೋದು ಜಕ್ಕಾಲಿಸ್ ಕೋಲ್ಡ್ ವುಡ್ ಪ್ರೆಸ್ ಆಯಿಲ್.
ಇನ್ಮೇಲೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಗೆ ಪ್ರಸಾರವಾಗುವ ಭಾನುವಾರ ಬಾಡುವಾರ ತಪ್ಪದೆ ನೋಡಿ. ಹಾಗೆ ಪ್ರತಿ ಸೋಮವಾರ ಬೆಳಗ್ಗೆ 6 ಗಂಟೆಗೂ ಕೂಡ ಪ್ರಸಾರವಾಗುತ್ತೆ ಸೋಮವಾರ ಸಸ್ಯಾಹಾರ, ಮರಿದೆ ನೋಡಿ.
ಈ ಥರ ಇನ್ನೊಂದಷ್ಟು ರೆಸಿಪಿಗಳು ವೆಜ್ಜಲ್ಲಿ ಬೇಕು, ನಾನ್ ವೆಜ್ಜಲ್ಲಿ ಬೇಕು ಅಂದರೆ Akshatha kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಭಾನುವಾರ ಬಾಡುವಾರನ ನಾನ್ ವೆಜ್ ಪ್ರಿಯರ್ ನೋಡಬೇಕು, ಸೋಮವಾರ ಸಸ್ಯಾಹಾರನ ಎಲ್ಲರೂ ನೋಡ್ಬೋದು. ಅದು ಅಲ್ಲದೆ ಸೆಲೆಬ್ರಿಟೀಸ್ಗಳು ಬರ್ತಾರೆ, ನಾಟಿ ಬಾತು ತಿಂತ ನಟಿ ಜೊತೆ ಮಾತಾಡ್ತಾರೆ. ಅದೇ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮ ಬರುತ್ತೆ. ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.